ಮಾಡಿ ಮತ್ತೆ ಮುಚ್ಚಾಕುವಂತ ಪ್ರಯತ್ನ ನೀವು ಮಾಡ್ತೀರಿ. ಅದಕ್ಕೆ ಇದನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹಿಸ್ತದೆ.
ಸರ್, ಈಗ ತಾವು ಎಲ್ಲರೂ ಸೋತ ನಂತರ ಜನರ ಸಂಪರ್ಕನೇ ಕಳ್ಕೊಂಡ್ಬಿಟ್ಟಿದ್ದೀರಾ ಅಂತ. ಯಾಕಂದ್ರೆ BR Patil ಅವರು ಆಡಳಿತ ಪಕ್ಷದ MLA ಹೇಳೋವರೆಗೂ ವಸತಿ ಇಲಾಖೆಯಲ್ಲಿ ಹಗರಣ ನಡೆದಿದೆ ಅನ್ನೋದು ನಿಮಗೂ ಗೊತ್ತಿಲ್ಲ. ಅಪೋಸಿಷನ್ ಅವರಾಗಿ ಆ ವಿಚಾರ ಹೊರಗೆ ತಂದು ಹೋರಾಟ ಮಾಡುವಂತ ಕೆಲಸ ನೀವು ಮಾಡಿಲ್ಲ. ರೂಲಿಂಗ್ ಪಾರ್ಟಿ MLA ಹೇಳಿದ್ಮೇಲೆ ಈಗ ಬಂದು ರೆಸ್ಪೆಕ್ಟ್ ಮಾಡ್ತಿದ್ದೀರಿ.
ನೋಡ್ರಿ, ಅವಾಗ ಹಂಗ್ ಕೇಳ್ತಿದ್ರಿ, ನೀವು ವಿರೋಧ ಪಾರ್ಟಿನಲ್ಲಿ ಇದ್ದೀರಿ, ಅದಕ್ಕೆ ನೀವು ಹೇಳ್ತೀರಿ ಏನಾದ್ರೂ ಒಂದು, ಏನ್ ನಿಮ್ಮ ಹತ್ರ ಆಧಾರ ಇದೆ ಅಂತ ಕೇಳ್ತಿದ್ವಿ ನೀವೇ
ಅಲ್ಲ ಸರ್, ವಿತ್ ಎವಿಡೆನ್ಸ್ ಯಾವಾಗ ಕೊಟ್ಟರು ಹೊರಗೆ ಬರ್ತಿತ್ತು.
ಸರ್.
ನಿಮ್ಗೆ ಸಿಕ್ಕಿಲ್ಲ, ಜನ ನಿಮ್ ಸಂಪರ್ಕದಲ್ಲಿಲ್ಲ.
ಅದನ್ನೇ ಹೇಳಿದೆ. ಆಯ್ತು, ಏನಂದ್ರೆ ನಿಮ್ದು ಒಪ್ತೀವಿ, ಎಂತ ಎವಿಡೆನ್ಸ್ ಕೊಡಬೇಕಾದಂತ ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ. ಅಧಿಕಾರಿಗಳು Congress ಪಾರ್ಟಿಯ ಕೂಲಿ ಆಳುಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಎವಿಡೆನ್ಸ್ ಬಿಟ್ಕೊಡ್ತಾರ್ರಿ ಅವರು? ನಾವು ಎಲ್ಲ ಪ್ರಯತ್ನ ಮಾಡಿದೀನಿ, ವ್ಯವಸ್ಥಿತವಾಗಿ ಮುಚ್ಚಾಕುವಂತ ಪ್ರಯತ್ನ. ಇವತ್ತು ನಾ ಅದನ್ನೇ ಹೇಳಿದೆ, ಮೂಡ ಹಗರಣ ಇದನ್ನ ಲೋಕಾಯುಕ್ತರ ಬಗ್ಗೆ ಒಂದು ದೊಡ್ಡ ಜನರಿಗೆ ಒಂದು ಇದಿತ್ತು. ಹಿಂದೆ ಹೆಗ್ಡೆ ಅವರು ಲೋಕಾಯುಕ್ತರ ಕೆಲಸ ಮಾಡಿದ್ದಾರೆ, ಹಿಂದೆ ನ್ಯಾಯಮೂರ್ತಿ ವೆಂಕಟಾಚಲಯ್ಯ ಅವರು ಲೋಕಾಯುಕ್ತರ ಕೆಲಸ ಮಾಡಿದ್ದಾರೆ. ಜನರಿಗೆ ಲೋಕಾಯುಕ್ತ ಅಂದ್ರೆ ಅದ್ರ ಬಗ್ಗೆ ಒಂದು ದೊಡ್ಡ ಹೆಮ್ಮೆ ಇತ್ತು. ಆದ್ರೆ ಇವತ್ತು ಆ ಲೋಕಾಯುಕ್ತವನ್ನು ಕೂಡ ಅಧಿಕಾರಹೀನವಾಗಿ ಮಾಡಿದಂಥದ್ದು Congress ಸರ್ಕಾರ.
ಅಲ್ಲ ಸರ್, ನನ್ನ ಪ್ರಶ್ನೆ
ನೋಡ್ರಿ, ಏನೇನ್ ಹೋರಾಟಗಳು ಮಾಡಬೇಕು ಅನ್ನುವಂಥದ್ದು ನಮ್ಮ ರಾಜ್ಯದ ಪ್ರಮುಖರು ಕೂತು ತೀರ್ಮಾನ ಮಾಡ್ತಾ ಇದ್ದಾರ. ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡ್ತೀವಿ. ಕಾಲು ತುಳಿತಕ್ಕೆ ಸಂಬಂಧಪಟ್ಟಂಗನು ರಾಜ್ಯ ಸರ್ಕಾರ ಎಡವಿದೆ, 100ಕ್ಕೆ 100 ರಾಜ್ಯ ಸರ್ಕಾರ ತಪ್ಪಿದೆ. ವಸತಿ ಹಗರಣದಲ್ಲೂ ಕೂಡ ರಾಜ್ಯ ಸರ್ಕಾರ ತಪ್ಪಿದೆ. ಬೇರೆ ಬೇರೆ ಯೋಜನೆಗಳಲ್ಲೂ ಕೂಡ ಭ್ರಷ್ಟ ಸರ್ಕಾರದ ಏನು ಅದರ ವಿರುದ್ಧ ಕೂಡ ನಾವು ಒಟ್ಟಾರೆಯಾಗಿ ಈ ಸರ್ಕಾರ ತೊಲಗಬೇಕು ಜನರ ಹಿತದಿಂದ
ಸರ್,
ಏ ವಸತಿ
ಮತ್ತು ಕರ್ನಾಟಕ ರಾಜ್ಯದ ಹಿತದಿಂದ Congress ಸರ್ಕಾರ ತೊಲಗಬೇಕು ಆಗಿದ್ದು ಬಹಳ ಅವಶ್ಯಕತೆ ಇದೆ.
ಈಗ
ನಾವು ಹೋರಾಟ ಮಾಡ್ತೀವಿ.
ಅಲ್ಲ ಈಗ
ಎಲ್ಲಿಯವರೆಗೂ ಹೋರಾಟ? ಸರ್ಕಾರ ಬೀಳೋವರೆಗೂ ಹೋರಾಟ.
ಅಲ್ಲ ಕಲಬುರಗಿ
ಎಲ್ಲಿ ಇಲ್ಲಿ ಎತ್ತಿಂದ ಬೀಳ್ತದ ನಂಗ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಅಲ್ಲ ಕಲ್ ಕಲ್
ಆಯ್ತು, ರಾಜಕೀಯವಾಗಿ ನೀವು ಆರೋಪ ಮಾಡಿದ್ರಿ, ಅವರು ಕೂಡ ಸಿಡಿ ಆಡಿಯೋ ವಿಡಿಯೋ ಮಾಡಿ ಅವರು ಆರೋಪ ಮಾಡಿದ್ರು. ರಾಜಕೀಯವಾಗಿ ಆಯ್ತು. ಈಗ ಜನರ ವಿಚಾರ ಬರ್ರಿ. ಜನ ದುಡ್ಡು ಕೊಟ್ಟು ಮನೆಗಳು ಹಾಕೊಂಡವ್ರ, ಯಾರಿಗೆ ಅರ್ಹ ಫಲಾನುಭವಿಗಳದಾರ ಅವ್ರಿಗೆ ಸಿಕ್ಕಿಲ್ಲ. ಈಗ ಅಲಾಟ್ ಆಗಿರಂತ ರದ್ದು ಮಾಡ್ಬೇಕು ಅಂತೀರ, ಹಂಗ ಮುಂದುವರಿಬೇಕಂತೀರಿ? ಅದ್ರ ಬಗ್ಗೆ ಮಾತಾಡ್ರಿ ಜನರ ಬಗ್ಗೆ.
ಖಂಡಿತ ನೋಡ್ರಿ, ರಾಜೀವ್ ಗಾಂಧಿ ನಿಗಮದಿರಲಿ, ಕೇಂದ್ರ ಸರ್ಕಾರ ಬರ್ತಕ್ಕಂಥ ಯಾವುದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರಲಿ, ಅವನ್ನು ಬೇರೆ ಬೇರೆ ಹೆಸರುಗಳಲ್ಲಿ ರಾಜ್ಯ ಸರ್ಕಾರಗಳು, ಆಯಾ ರಾಜ್ಯ ಸರ್ಕಾರಗಳು ಬೇರೆ ಬೇರೆ ಹೆಸರಲ್ಲಿ ಸಂಪೂರ್ಣವಾಗಿ ವಸತಿ ಇದನ್ನು ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೊಡ್ತದೆ. ಅದಕ್ಕೆ ಏನೇನು ಅನುದಾನಗಳು ಬೇಕು ಎಲ್ಲ ಕೊಡ್ತದೆ. ಇಲ್ಲಿ ನಾವೇನ್ ಹೇಳ್ತೀವಿ, ಯಾವುದು ಗ್ರಾಮ ಸಭಾ ಇಲ್ಲದೇನೆ ಮನೆಗಳ ಹಂಚಿಕೆ ಆಗಿದೆ ಅದೆಲ್ಲವೂ ರದ್ದಾಗಬೇಕು. ಅದರ ಮ್ಯಾಂಡೇಟರಿ ಇದೆ, ಗ್ರಾಮ ಸಭಾ ಆಗಬೇಕು. ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಪೋರ್ಟಲ್ನಲ್ಲಿ ಯಾರು ಮನೆ ಇಲ್ಲ ಅನ್ನುವಂಥದ್ದು ಒಂದು ಸರ್ವೆ ಆಗಿದೆ, ಆ ಮನೆ ಪಟ್ಟಿನಲ್ಲಿ ಇರ್ಬೇಕು. ಇಲ್ಲದೆ ಇದ್ರೆ ಅವ್ರಿಗೆ ಕೊಡಕ್ ಆಗೋದಿಲ್ಲ. ಮತ್ತು ಗ್ರಾಮ ಸಭಾ ಆಗಿ ಫಲಾನುಭವಿಗಳ ಆಯ್ಕೆ ಆಗಿತ್ತಂದ್ರೆ ಅದು ರದ್ದು ಮಾಡಕ್ ಆಗೋದಿಲ್ಲ, ಮಾಡ್ಲೂಬಾರ್ದು.
ಅಲ್ಲ ಎಲ್ಲ ಗ್ರಾಮ ಸಭೆ ಮಾಡಿನೂ ಆಗಿದಾವಂತ ಇಲ್ಲಿ ಗ್ರಾಮ ಸಭೆಯಿಂದ ಆಗಿದಾವೆ.
ಅಲ್ಲ, ಈಗ ಅದೇ ಸರ್ ಕ್ವಶನ್ ಇರೋದೇ ನಮ್ದು ಆಗಿಲ್ಲ, ಇಲ್ಲಿಗಲ್ ಅನ್ನೋದೇ ಕ್ವಶನ್ ಇರೋದು.
ಅಂತ ಕುಮಾರಸ್ವಾಮಿ ಹೇಳ್ತಾರೆ, ಇನ್ನೊಂದ್ 3 ವರ್ಷ ಏನು ಮಾಡಕ್ಕಾಗಲ್ಲ ಅಂತ.
ಏನ್ರಿ ಒಂದು ನೋಡ್ರಿ, ಈಗ ಕೇಳಿ, 356ನೇ ಆರ್ಟಿಕಲ್, ನಾವ್ ಯಾವತ್ತೂ ಕೂಡ 356ನೇ ಆರ್ಟಿಕಲ್ ವಿರುದ್ಧ ಇದ್ದೀವಿ. ರಾಜ್ಯ ಸರ್ಕಾರಗಳನ್ನ ಸುಖ ಸುಮ್ಮನೆ ವಜಾ ಮಾಡಬಾರ್ದು ಅಂತ ಹೇಳಿ ಇಂದಿರಾ ಗಾಂಧಿ ನೆಹರು ಕಾಲದಿಂದ ಇಲ್ಲಿಯವರೆಗೂ 90 ಬಾರಿ ಬೇರೆ ಬೇರೆ ಪಕ್ಷದ ರಾಜ್ಯ ಸರ್ಕಾರಗಳನ್ನ ವಜಾ ಮಾಡ್ತಕ್ಕಂಥ ಕೆಲಸ Congress ಸರ್ಕಾರ ಮಾಡ್ತು. ಯಾವುದೇ ಕಾನೂನಿನ ಅಡೆತಡೆಗಳು ಇಲ್ಲದೆ ಇದ್ರೂ ಕೂಡ ಅವರು ರಾಜ್ಯಪಾಲರ ಕಡೆಯಿಂದ ಒಂದು ವರದಿ ತರಿಸ್ಕೊಳ್ಳೋದು, ವಜಾ ಮಾಡೋದು. ಆದ್ರೆ ಈ ಕುಮಾರಸ್ವಾಮಿ ಅವರು ಯಾಕೆ ಹೇಳಿದ್ದಾರೆ ಅಂದ್ರೆ, ಜನ ಮ್ಯಾಂಡೇಟ್ ಕೊಟ್ಟಾರ್ರಿ, 5 ವರ್ಷ ಮಾಡ್ಲಿ, ಅವ್ರದ್ದು ಗೊತ್ತಾಗ್ಲಿ. ಜನ ಮ್ಯಾಂಡೇಟ್ ಕೊಟ್ಟರಲ್ಲ, ಜನ ಮ್ಯಾಂಡೇಟ್ ಕೊಟ್ಟವರಿಗೆ ಅರ್ಥ ಆಗಿದೆ ಏನಂತ ಹೇಳ್ಕೇಸಿನ. ಅದಕ್ಕ ಏನು ತೊಂದರೆ ಇಲ್ಲ ಪಾಪ
ಅಲ್ಲಲ್ಲ, ಬಿಜೆಪಿ ಹೋರಾಟದ ಬಗ್ಗೆ ಸೀರಿಯಸ್ ಆಗಿ ತಗೊಳಲ್ಲ Congress. ಮಾಡ್ತಾರ ಮಾಡ್ಲಿ, ಇನ್ನೂ ನಮ್ಮ 3 ವರ್ಷ ಇರ್ತದ ಅದು ಅಂತ.
ಸರ್. ಮತ್ತೆ ನೋಡಿ, ಜನ ಮ್ಯಾಂಡೇಟರಿ. ಈಗ ಮಾನ ಗೆಟ್ಟೋರಿಗೆ ಮಾನ ಇಲ್ಲದೆ ಇರೋರಿಗೆ ವ್ಯತ್ಯಾಸ ಇದೆ ಸರ್.
ಅಲ್ಲ, ನೀವು ಸೀರಿಯಸ್ ಇರಲ್ಲ ಅಂತ ನೀವು
ಮಾನಕ ಅಂಜೋರು ಯಾರನ್ನ ಇದ್ರೆ ಟಕ್ ಅಂತ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ರೋ ಇಲ್ರಿ? ಏನು ಒಂದ್ ಸುಮ್ಮನೆ ಫೋನ್ ಕದ್ದಾಲಿಕೆ ಬಂದದಂತಂದ್ರೆ ಇವರೆಲ್ಲ ಬಂಡ ಇದಾರ್ರಿ. ನಮ್ಮ ಯಡಿಯೂರಪ್ಪನವ್ರ ಮೇಲೆ ಅಲಿಗೇಷನ್ ಬಂದಾಗ ರಾಜೀನಾಮೆ ಕೊಟ್ಟು ಹೋದ್ರಿ.
ಅಂದ್ರೆ ನೀವು ಹೋರಾಟ ಮಾಡೋದು ವ್ಯರ್ಥ ನಂಗೆ.
ವ್ಯರ್ಥ ಅಂತ ಯಾವ್ದು ಇರಂಗಿಲ್ರಿ.
ಅಲ್ಲ, ಮತ್ತೆ ನೀವು ಹೇಳ್ತಾ ಇದ್ದೀರಲ್ಲ ಈಗ ಬಂಡ ಇದ್ದಾರೆ, ಏನು ಮಾಡಕ್ಕಾಗಲ್ಲ ಅಂತ.
ಬಂಡಿದ್ದಾರೆ, ಆದ್ರೆ ಹೇಳಬೇಕಲ್ಲ, ಜನರ ಗಮನಕ್ಕೆ ತರಬೇಕಲ್ಲ. ನೀವೇ ಹೇಳ್ತೀರಿ ಇತ್ತನ ಮಕ್ಕೊಂಡಿದ್ರೇನ್ರಿ 5 ವರ್ಷ ಅಂತ. 5 ವರ್ಷ ನಾವು 3 ವರ್ಷ 30 ಎಲ್ಲ 300 ಹೋರಾಟ ಮಾಡೀವಿ. 3 ವರ್ಷ 300 ಹೋರಾಟ ಮಾಡೀವಿ ಸರ್ಕಾರದ ವಿರುದ್ಧ. ಅದಕ್ಕ ಇದೆಲ್ಲ ಕೊನೆಗೆ ಜನ ನಾಳೆಗೇನಂದ್ರ ಕರ್ನಾಟಕದಾಗೂ ಮುಂದೆ ಯಾವಾಗ ಎಲೆಕ್ಷನ್ ಆಗ್ತದಲ್ಲ, ವಿರೋಧ ಪಾರ್ಟಿ ಆಗಲಕ್ಕೂ ಲಾಯಕ್ಕಿಲ್ಲ ಮನೆಗೆ ಕಳಿಸ್ತಾರ ಜನ. ತೀರ್ಮಾನ ಮಾಡ್ಯಾರ ಈಗ ಏನ್ರಿ. ಆದ್ರೆ ಎಲೆಕ್ಷನ್ ಬರತನ ಕಾಯ್ಬೇಕಲ್ಲ. ತೀರ್ಮಾನ ಮಾಡ್ಯಾರ ಅಂದ್ರೆ ಹೆಂಗ್ ತೋರ್ಸಲ ಬರ್ತದ?
ಗ್ಯಾರಂಟಿ.
ಮ್ಯಾಂಡೇಟ್ ತಲಕ್ ವೇಟ್ ಮಾಡ್ಬೇಕಾಗ್ತದ. ಅದು ಕುಮಾರಸ್ವಾಮಿ ಅವ್ರು ಅದನ್ನೇ ಹೇಳ್ಯಾರ, ಇನ್ 2-3 ವರ್ಷ ಏನು ಮಾಡಕ್ಕಾಗಲ್ರಿ ನಮ್ಗ ಅಂತ. ಎದಕ್ಕಾಗಂಗಿಲ್ಲ ಅಂದ್ರೆ ಇದು ಬಾಂಡ ಸರ್ಕಾರ ಅದ, ನಾಚಿಕೆಗೇಡ್ ಸರ್ಕಾರ ಅದ. ಏನ್ ಚುಯತು ಅಂತ ಉಳಿದ್ರು ಖರ್ಚಿಗೆ ತೊಗೊಂಡು ಹಿಂಗ್ ಒರ್ಸ್ಕೊಂಡು ಏನಾಗ್ತಿಲ್ಲ ಅಂತ ಅನ್ನೋ ಏನ್ ಮಾಡಮ್ಮ ಅವ್ರಿ?
ಅಲ್ಲ, ಈಗ ಕಲಬುರಗಿ ಅಲ್ಲ
ಹೆಂಗದ ಹೇಳಿ? ಇಲ್ಲ ಅಂದ್ರೆ ನಾವು SIT ಕೊಟ್ಟಿವಿ. SIT ಯಾವ್ದ್ರಿ SIT? ನಿಮ್ದೇ ಪೊಲೀಸರು, ನಿಮ್ದೇ ಅಧಿಕಾರಿಗಳು, ನಿಮ್ಮಲ್ಲಿಂದ ನೋಟ್ ಹೋಗ್ತದ. ಏನಂತ ರೆಡಿ ಮಾಡ್ಬೇಕಂತ SIT ದವ್ರಿಗೆ? ಯಾರ ಬಲ್ಲಿಂದ? ಚೀಫ್ ಮಿನಿಸ್ಟರ್ ಆಫೀಸಿಂದ ಹೋಗ್ತದ, Congress ಕಚೇರಿಯಿಂದ ಹೋಗ್ತದ. ಏನಲ್ಲಿ ತನಿಖೆ ಬರಿಬೇಕಂತ SIT. ಇಂಥ SITಗಳು, ಇಂಥ ACB ನೀವು ರಚನೆ ಮಾಡಿ ಸಿದ್ದರಾಮಯ್ಯನವರೇ, ಯಾರಿಗ್ ಗೊತ್ತಿಲ್ಲ ಇದು?
ಈಗ ಕಲಬುರಗಿ ವಿಷಯದಲ್ಲಿ ಒಂದು
ಅದೇ ಹೇಳಿ ಇಲ್ಲಿ ತನ ಅದೇ ಮಾಡ್ಯಾರ ಅವ್ರು.
ಅಲ್ಲ, ಕುಮಾರಸ್ವಾಮಿ ಅವರು
ಇಲ್ಲಿ ತನ ಅಧಿಕಾರಿಗಳಿಗೆ ವಜಾ ಮಾಡೋದು, ಅಧಿಕಾರಿಗಳು ಆತ್ಮಹತ್ಯೆ ಅದಕ್ಕೆ ಮಾಡ್ಕೊಂಡವ್ರು.
ಅಲ್ಲ, ಕಾಲ್ ತೊಳಿತದ ಮುಂದೆ.
ಈ ಸರ್ಕಾರನೇ ನೋಡ್ರಿ, 3-4 ಟೈಪ್ ಆ ಹತ್ಯೆಗಳಾಗ್ಯಾವ. ಇನ್ನು ಮುಂದೆ ಯಾರ ಸರದಿ ಅದೋ ಗೊತ್ತಿಲ್ಲ. ಏನ್ರಿ, ವೈದ್ಯರು ಆತ್ಮಹತ್ಯೆಗಳು ಮಾಡ್ಕೊಂಡ್ರು, ರೈತರು ಆತ್ಮಹತ್ಯೆಗಳು ಮಾಡ್ಕೊಂಡ್ರು, ಪೊಲೀಸ್ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡ್ರು, ನಿಗಮಗಳಲ್ಲಿ ಕೆಲಸ ಮಾಡುವಂತವ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಒತ್ತಾಯ ಮಾಡಿ ವಿರೋಧ ಪಕ್ಷದವರಿಗೂ ಒಂದಿಷ್ಟು ಮಂದಿಗೆ ಆತ್ಮಹತ್ಯೆಗೂ ಪ್ರಚೋದನೆ ಕೊಡುವಂತ ಪ್ರಯತ್ನ. ಮುಂದೆ ಇನ್ನೇನಾರ ಮೀಡಿಯಾದವರು ಹೊರಗೆ ತಂದ್ರ ಅಂದ್ರೆ ಮೀಡಿಯಾದವರಿಗೂ ಇನ್ನೇನಾರ ಅವ್ರಿಗೆ ಒಂದು ಫೋಟೋ ತೋರಿಸಿ ಅವರು ಆತ್ಮಹತ್ಯೆಗೆ ಪ್ರಯತ್ನ. ಇವೆಲ್ಲ ಯಾಕಂದ್ರೆ ಮಾಹಿರದಾರ ಅವ್ರು. ಯಾರ್ಯಾರು ಸಿಡಿ ಮಾಡಿ ಎಲ್ಲಿ ಇಟ್ಕೊಂಡವ್ರು ಅವ್ರು ಯಾವಾಗ ತೆಗೆದು ತೋರಿಸ್ತಾರ ಅವ ಮಗ ಅವ. ಯಾಕಂದ್ರೆ ಪಾಪ ಅವ ಇದಕ್ಕ ಮಾನಕ್ಕಾಗಿ ಅವ ಆತ್ಮಹತ್ಯೆ ಮಾಡ್ಕೊಂಡು ಹೊರಗೆ ಬರೋದೇ ಇಲ್ಲವ.
ಅಲ್ಲ, ಈಗ ಈಗ ಎಚ್ಚರಿಕೆ ಹೇಳಿದ್ದಾರೆ.
ಹೆಂಡತಿ ಮಕ್ಳಿಗೆ ಗೊತ್ತೇ ಆಗ್ಬಾರ್ದು
ಈಗ ಪಾಟೀಲ್ ಅವರೇ,
ಈಗ ಯಾರು
ಹೇಳ್ತಾರ ಅಂದಾಗ ಜನರಿಗೆ ಈಗಾರ ಗೊತ್ತಾಗ್ಲಿ. ವಿರೋಧ ಪಾರ್ಟಿ ಹೇಳಿದಾಗ ಬರೀ ವಿರೋಧ ಪಾರ್ಟಿದವ್ರು ಸುಮ್ಮನೆ ಹೇಳ್ತಾರ ಸುಮ್ಮನೆ ಹೇಳ್ತಾರ ಅಂತಿದ್ರು. ನಾವು ಸುಮ್ಮನೆ ಯಾವತ್ತೂ ಹೇಳಿಲ್ಲ. ಈಗ ನೋಡ್ರಿ, ನಿಮ್ಮ ಪಕ್ಷದ ಶಾಸಕರೇ ಹೇಳ್ತಾ ಇದಾರ ಅನ್ನೋದು ನಾವು ಜನರಿಗೆ ಮುಟ್ಟಿಸ್ತೀವಿ.
ಕೆಲವೊಬ್ರು ಹೇಳ್ತಾ ಇದ್ರು BR Patil ಅವರು 224 MLAಗಳಲ್ಲಿ ಅತಿ ಭ್ರಷ್ಟ ಅಂತ. ನೀವು BR Patil ಅವರಿಗೆ 100ಕ್ಕೆ 100 ಮಾರ್ಕ್ಸ್ ಕೊಡ್ತೀರಿ.
ಯಾವ ವಸತಿ ಇಲಾಖೆಯ ಭ್ರಷ್ಟಾಚಾರ ಹೊರ ತಂದದ್ರೊಳಗ 100ಕ್ಕೆ 100 ನಾವು BR Patil 100ಕ್ಕೆ 100 ಮಾರ್ಕ್ ಕೊಡ್ತೀವಿ.
ಅದೇ
ವಸತಿ ಇಲಾಖೆಯ ಭ್ರಷ್ಟಾಚಾರ ಹೊರ ತಂದದ್ರೊಳಗ ಅವ್ರ ಬೆನ್ ತಟ್ತೀವಿ, ನಾವು ಅಪ್ರಿಸಿಯೇಟ್ ಮಾಡ್ತೀವಿ. ತುಗ್ಲಕ್ ದರ್ಗಾರದ ವಿರುದ್ಧ ದನಿ ಎತ್ತಾರವ್ರು. It's good.
ಅಲ್ಲ, ಅವ್ರು ಅವಾಗವಾಗ ಹೇಳ್ತಾ ಇರ್ತಾರೆ, ಕೆಲವೊಂದು ವಿಚಾರಗಳು ಅವಾಗವಾಗ ಹೇಳ್ತಾ ಇರ್ತಾರೆ ಅವರು.
Yes sir.
ಈಗ ಜಮೀರ್ ಅವರು ರಾಜೀನಾಮೆ ಕೊಟ್ಟರಂತ ಅನ್ಸುತ್ತೆ ನಿಮ್ಗೆ?
ಅಲ್ಲ, ಕೊಡ್ಬೇಕು ಸರ್. ಕೊಟ್ಟಿಲ್ಲ ಅಂದ್ರೆ ಭಂಡ ಸರ್ಕಾರ ಅದ,
ಅಲ್ಲ, ಅಧಿಕಾರಿಗಳು ತಪ್ಪು ಮಾಡಿದಾರೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಏನೇ ತನಿಖೆ ಮಾಡ್ತೀವಿ ಅಂತ ಅವ್ರು.
ಭಂಡ ಸರ್ಕಾರ ಅದ, ಇದು ಭಂಡ ಸರ್ಕಾರ ಅದ. ನಾ ಅದನ್ನೇ ಹೇಳ್ತೀನಿ, ಕೊಡ್ಲಿಲ್ಲ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕೇಳ್ತೀನಿ ನಾನು. ಯಾಕಂದ್ರೆ ಇಲ್ಲಿ ಕರ್ನಾಟಕದಾಗ ಗುಲ್ಬರ್ಗ ಪುರ್ತಕ, ಕರ್ನಾಟಕ ಸರ್ಕಾರದ ಪುರ್ತಕ ಅವರೇ ಸುಪ್ರೀಂ ಹೈಕಮಾಂಡ್. ಪ್ರಿಯಾಂಕ್ ಖರ್ಗೆ ಅವರೇ ಹೈಕಮಾಂಡ್.
ಈಗ ಯಾರಿಗೆ ಒತ್ತಾಯ ಮಾಡ್ತೀವಿ? ಅಲ್ಲ, ಯಾರು ಕೊಡ್ಬೇಕು ಅಂತ ಈಗ ರಾಜೀನಾಮೆ ಯಾರು ಕೊಡ್ಬೇಕು?
ಪ್ರಿಯಾಂಕ್ ಖರ್ಗೆ ಅವರಿಗೆ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಹೇಳಿ ವಸತಿ ಸಚಿವರು ರಾಜೀನಾಮೆ ತಗೊಳ್ರಿ. ಸಿದ್ದರಾಮಯ್ಯನವರು ನಿಮ್ಮ ಮಾತು ಕೇಳಿಲ್ಲ ಅಂದ್ರ ನಿಮ್ ತಂದೆಯವ್ರೇ ಅದಾರ, ವಜಾ ಮಾಡ್ಸ್ರಿ ಹೇಳಿ. ಇಷ್ಟು ಕೇಳ್ತೀನಿ ನಾವು ಪ್ರಿಯಾಂಕ ಖರ್ಗೆ ಅವ್ರಿಗೆ.
ಅಲ್ಲಲ್ಲ ಅಲ್ಲಲ್ಲ.
ಬಯಲಿಗೆ ತರ್ತಾ ಇದ್ದಾರೆ ಅಪೋಸಿಷನ್ ಅವರಾಗಿ ನೀವು ಅದ್ರಲ್ಲಿ ಫೇಲ್ ಆಗ್ತಿದ್ರಿ ಅಂತ.
ಅದನ್ನೇ ನಾವು ಹೇಳ್ತಾ ಇದ್ದೀವಿ. ನಮಗೆ ಕೆಲವು ಸರ ಎಲ್ಲಿ ಯಾವ ಅಧಿಕಾರಿಗಳಿಂದ ಮಾಹಿತಿ ಸಿಗಬೇಕಾಗಿತ್ತು ಆ ಅಧಿಕಾರಿ ಜನರಿಂದ ಬರಬೇಕಾದಂತ ಸಂದರ್ಭದಲ್ಲಿ ನಾವು ಮೂಡ ಹಗರಣವೂ ಹೊರತಂದಿವಿ, ವಾಲ್ಮೀಕಿ ಹಗರಣ ನಾವೇ ಹೊರತಂದದ್ದು, SC ST ಹಗರಣ ನಾವೇ ಹೊರತಂದದ್ದು.
ಅಧಿಕಾರಿಗಳಿಂದ ಜನರಿಂದ ಬರ್ಬೇಕಾದ ಮಾಹಿತಿ ನಿಮ್ಗೆ ಸಿಗ್ತಾ ಇಲ್ಲ, ಜನ ನಿಮ್ಮನ್ನು ನಂಬ್ತಾ ಇಲ್ಲ ಅನ್ನಂಗೆ ಆಗ್ಬಿಡ್ತದೆ.
ಹೊರತಂದಿಲ್ಲ ಅಂತೇನಿಲ್ಲ. ಯಾವ್ಯಾವ ವಿಷಯಗಳು ಯಾವಾಗ ಯಾವಾಗ ನಮ್ಮ ಗಮನಕ್ಕೆ ಬರುತ್ತೆ ತಕ್ಷಣ ಅದರ ಬಗ್ಗೆ ದನಿ ಎತ್ತುವಂತ ಕೆಲಸಗಳನ್ನ ನಾವು ಮಾಡಿದ್ದೇವೆ. ಹಾಗಾಗಿ ಇವತ್ತು ಕೂಡ ಜಮೀರ್ ಅಹ್ಮದ್ ಖಾನ್ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡದೇ ಇದ್ರೆ ಮುಖ್ಯಮಂತ್ರಿಗಳು ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಮತ್ತು ನಿಷ್ಪಕ್ಷಪಾತವಾದಂತ ತನಿಖೆ ಆಗ್ಬೇಕು ಅಂತಾದ್ರೆ ಇದನ್ನ CBI ತನಿಖೆ ಕೊಡಬೇಕು ಅನ್ನೋಂಥದ್ದು ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇದೆ. ಅದಕ್ಕಾಗಿ ಹೋರಾಟ ಮಾಡುತ್ತೆ. ಮತ್ತು ಯಾಕೆ CBI ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ED ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ತನ ಏನ್ ಕರ್ನಾಟಕದಲ್ಲಿ ಎಷ್ಟು ಭ್ರಷ್ಟಾಚಾರದ ಹಗರಣಗಳು ಬಂದಿದ್ದಾವೆ ಅವೆಲ್ಲವನ್ನು SIT ಮಾಡೋ ಮುಖಾಂತರ ಅಥವಾ ಯಾವುದೋ ಒಂದು ತನಿಖೆ ಮಾಡೋ ಮುಖಾಂತರ, ಲೋಕಾಯುಕ್ತ ತನಿಖೆ ಮಾಡೋ ಮುಖಾಂತರ ಅವುಗಳನ್ನು ಮುಚ್ಚಿ ಹಾಕುವಂತ ವ್ಯವಸ್ಥಿತವಂತ ಆದಂತ ಹುನ್ನಾರವನ್ನು ಮಾಡಿದೆ. ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಈ ಲೋಕಾಯುಕ್ತವನ್ನ ರದ್ದು ಮಾಡಿದ್ರು, ACBಯನ್ನ ಸ್ಥಾಪನೆ ಮಾಡಿದ್ರು, ತನ್ನ ತಾಳಕ್ಕೆ ತಕ್ಕಂತೆ ಕೆಲಸ ಮಾಡುವ ಅಧಿಕಾರಿಗಳನ್ನ ಅದಕ್ಕೆ ನೇಮಕ ಮಾಡಿದ್ರು, ಅವೆಲ್ಲವನ್ನು ಮುಚ್ಚುವಂತ ಕೆಲಸ ಮಾಡಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಬಹಳ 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 ಹುಷಾರಿದ್ದಾರೆ. ಎಲ್ಲ ಹಗರಣಗಳು ಬಂದರೂ ಕೂಡ ಅದನ್ನು ಹೇಗೆ ಡೈವರ್ಟ್ ಮಾಡಬೇಕು, ಯಾವ್ದಾದ್ರೂ ಹೊಸ ಮುದ್ದ ಬಂತು ಅಂದ್ರೆ ಒಂದು ಜಾತಿ ಜನಗಣತಿ ತಂದು ಬಿಡ್ತಾರೆ, ಇಲ್ಲ ಅಂದ್ರೆ ಇನ್ನೊಂದು ಯಾವುದೋ ತಂದು ಬಿಡ್ತಾರೆ, ವಿಷಯಗಳನ್ನ ಡೈವರ್ಟ್ ಮಾಡ್ತಾರೆ, ಮೀಡಿಯಾ ದಾರಿಯನ್ನು ತಪ್ಪಿಸ್ತಾರೆ. ಮೀಡಿಯಾ ದಾರಿ ತಪ್ಪಿಸುವಂತದ್ರಲ್ಲಿ, ಜನರ ಮನಸ್ಸನ್ನ ಬೇರೆ ಕಡೆಗೆ ಸೆಳೆಯೋದ್ರಲ್ಲಿ Congress.
ಮೀಡಿಯಾ ಬಿಡಿ ಸರ್, ನೀವು.